ಇಲ್ಲಿಡು ಇಲ್ಲಿ. ಇದನ್ನ ಹಾಕ್ತೀನಿ ನಾನೆಲ್ಲ ತುಂಬುತ್ತೆ. ನೀನಿಡಮ್ಮ ಇಲ್ಲಿ.
ಕೆಳಗಿಕ್ಕೆ ನನ್ನವ್ಗೆ
ನಿನಗೆ ಇಡೋದು ಲಹರಿ. ಇಲ್ಲಿಡು ಲೋಟ, ಇಲ್ಲಿಡು ಲೋಟ ಇಡು.
ಕೆಳಗಿಕ್ಕೆ. ಸೈಡ್ ಬಿಡು.
ಹ್ಞೂ, ತುಂಬ್ರಿ ಇವಾಗೆಲ್ಲ. ಇಲ್ಲ ಇಲ್ಲ, ನಮ್ಮ ಮಗಳಲ್ಲ, ನಮ್ಮ ವೈಫ್ ಇದಾರಲ್ಲ, ಅವ್ರ ಅಕ್ಕನ ಮಗಳು. ಲಹರಿ ಹೋಗಮ್ಮ, ಬಟ್ಟೆ ಹಾಕೊಂಬರ್ಗೋಗು.
ಏಕೆ?
ನೋಡು, ಅವರು ಲಹರಿನ ತೋರಿಸ್ರಿ, ಲಹರಿನ ತೋರಿಸ್ರಿ ಅಂತಿದ್ದಾರೆ.
ಏನು?
ಅಂದ್ರೆ ಇನ್ ಜಾನ್ಸನ್ನೇ ತಲೆಗೆ ಹಾಕಕ್ಕೆ ಅದೆಲ್ಲ ಅಲ್ಲಿ.
ನಿನ್ನ ನೋಡ್ತಾರೆ ಅಂತೆ ಅವರು.
ಅವರು ನಿನ್ ಮಾತಾಡ್ತಾರಂತೆ. ಹಂಗೆ ಅಂತ ತಕ್ಕೊಂಬ್ರ ಹೋಗಿ. ಮುಂದೆ ಐತೆ, ಎಸ್ಕೊಂಬರ ಹಾಕ್ತಾರೆ.
ತಡಿ.
ಅವ್ರು ಹೋಗ್ತಾರಂತೆ, ಒಬ್ರು ಹೋಗ್ತಾರಂತೆ ಅವ್ರು.
ಇದೆಲ್ಲ ಕ್ಲೀನ್ ಮಾಡಿ, ಕ್ಲೀನ್ ಮಾಡಿ ಇದು ಮಾಡೋಣ. ಕೋಳಿ ಕೋಳಿ live. Thank you, thank you ನಿಮ್ಮೆಲ್ಲರ ಸಪೋರ್ಟ್ಗೆ. ಬನ್ನಿ ಬನ್ನಿ ಕೋಳಿಗಳು, ಜಗಳ ಮಾಡೋಣ. ಇತ್ಲ ಬಾ ಸನ್ನಿಧಿ, ನೀನು ಬಾರಮ್ಮ ಇಲ್ಲಿ.
ಸಣ್ಣಗೆ ಈ ಕಡೆಗೆ ಎದ್ ಬಾರೆ.
ಇಲ್ಲಿ ಬರ್ರಿ, ಮೇಲಕ್ಕೆ ಬರ್ರಿ ಎಲ್ಲಾರು.
ಏಯ್ ಲಹರಿ, ಇದು ಹಂಗೆ ಹಂಗೆ ತಗೋಗಿ.
ಸಾಕ್ ಬಾ, ಅವು ತಿಂತ ಬಾ, ತಿಂತ ಬಾ.
ಅದೆಲ್ಲ ತಿನ್ನತ್ತೆ ನೋಡು, ಆರ್ಸ್ಕೊಂಡು ತಿಂತದ.
ಅದು ಅದೇ ತಿಂತದ್ ಬಾ ಆಮೇಲೆ.
ಬಾಮ ಎದ್ದು. ಏಯ್, ಕತ್ತರಿ ಕಟ್ಟಿ.
ಸಾಯಂಕಾಲಕ್ಕೆ ಹಾಸನ್ ಬಾ. Thank you, thank you.
ತಲೆಗೆ ಹಾಕ್ಬಾರ್ದು.
Thank you, thank you. Mute ಹಾಕ್ಬಿಟ್ಟು ಮಾತಾಡ್ತಾ ಇದ್ದೀನಿ.
ಮುದ್ದು ಅಂಗಣ ಮೂರು ಮುದ್ದು ಮಾಡ್ಕೊಂಡು ಗೊತ್ತಿದ್ಲು.
Thank you, thank you Ashaka, Nandini sister, Jaya sister, thank you. 237ಇಂದ ಮಾಡ್ತಾಯಿದ್ದೀರಾ, thank you.
ಹೇಳಿದ್ದನ.
Thank you Ashaka, Nandini sister, Jaya sister, thank you.
ಅಲ್ಲೋಗಿ ಟೇಬಲ್ ಇಟ್ಟಲ್ಲ, ಅದ್ರ ಮೇಲೆ.
ಕ್ವೀನ್.
ಇದನ್ನ ಇಕ್ಬಾರ.
ಕೋಳಿ ಲೈ ಕೋಳಿ ಕೋಳಿ ತಿನ್ನಿ ಕಾಲ್ತೀನಿ.
ನೀನ್ ಇಕ್ಬೋಗು.
ಚಿಕನ್ ಬಂದ ಎದ ಚಿಕನ್ ಅಂತ ಎದ ಇದು ಮಡ್ಚಿ.
ನಿನ್ನೆ ಎತ್ತಿಗ್ಬೇಕ ನೀನೇನ ಯಾವ್ದಾದ್ರು ಸಣ್ಣ.
ಚುಕ್ಕಿ ಚುಕ್ಕಿ ಚುಕ್ಕಿ.
ಎದ್ದಪ್ಪ ಗುಂಡಪ್ಪ.